ಬ್ರಹ್ಮಾಂಡದ, ಅಂದರೆ ಸಂಪೂರ್ಣ ಜಗತ್ತಿನ ಸೃಷ್ಟಿಯ ಹಿಂದೆ ಕುಷ್ಮಾಂಡ ದೇವಿಯ ಮಹಿಮೆ ಇದೆ ಎಂದು ಪುರಾಣಗಳು ಹೇಳುತ್ತವೆ. ಆದಿಕಾಲದಲ್ಲಿ ಜಗತ್ತೆಲ್ಲ ಕತ್ತಲೆಯಿಂದ ತುಂಬಿತ್ತು. ಆ ಸಂದರ್ಭದಲ್ಲಿ ದೇವಿ ತನ್ನ ಸಹಜ ಸ್ಮಿತ ಹಾಗೂ ಮುಗುಳುನಗೆಯಿಂದ ಸೂರ್ಯನನ್ನು ರಚಿಸಿದಳು. ಸೂರ್ಯನ ಕಿರಣಗಳಿಂದ ಬೆಳಕು ಹರಡಿ ಜಗತ್ತಿಗೆ ಜೀವ ತುಂಬಿದಳು. ಅದರಿಂದ ಅವಳು ಕುಷ್ಮಾಂಡ, ಅಂದರೆ ಕು ಎಂದರೆ ಚಿಕ್ಕದು, ಉಷ್ಮ ಎಂದರೆ ಶಕ್ತಿ ಅಥವಾ ಬೆಳಕು, ಆಂಡ ಎಂದರೆ ಬ್ರಹ್ಮಾಂಡ ಎಂದು ಪ್ರಸಿದ್ಧಳಾದಳು. ಅವಳನ್ನು ಅಷ್ಟಭುಜ ದೇವಿ ಎಂದು ಕರೆಯಲ್ಪಡುತ್ತಾರೆ, ಏಕೆಂದರೆ ಅವಳ ಎಂಟು ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಮಲ, ಅಂಬರ, ಚಕ್ರ, ಗದಾಮಾಲೆ ಮುಂತಾದವುಗಳಿರುತ್ತವೆ. ಸಿಂಹದ ಮೇಲೆ ಸವಾರಿಯಾಗಿರುವ ಅವಳು ಶಕ್ತಿ, ಸಂತೋಷ ಮತ್ತು ಆರೋಗ್ಯದ ಪ್ರತೀಕ. ಕುಷ್ಮಾಂಡ ದೇವಿ ಸೃಷ್ಟಿ, ಸ್ಥಿತಿ ಮತ್ತು ಲಯದ ರೂಪವಾಗಿದ್ದಾಳೆ. ಅವಳ ಆರಾಧನೆಯಿಂದ ಭಕ್ತರಿಗೆ ಆರೋಗ್ಯ, ದೀರ್ಘಾಯುಷ್ಯ, ಶಕ್ತಿಯ ಬೆಳಕು, ಸಂತೋಷ ದೊರೆಯುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಲ್ಲಿ ಕೆಂಪು ಅಥವಾ ಕಿಚ್ಚಳೆ ಬಣ್ಣದ ವಸ್ತ್ರ ಧರಿಸಿ ಕುಷ್ಮಾಂಡ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಈ ದಿನ ಪ್ರಾರ್ಥನೆ ಮಾಡಿದರೆ ಮನಸ್ಸಿನಲ್ಲಿ ಹೊಸ ಉತ್ಸಾಹ, ಆರೋಗ್ಯ ಮತ್ತು ಪ್ರಗತಿ ದೊರೆಯುತ್ತದೆ.